ವಂದೇ ಭಾರತಂ ನುಡಿ ನಮನ. ಜನಮಾನಸದಲ್ಲಿ ಭಾರತ ಸ್ವಾ ಭಾರತದ ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಹಚ್ಚಿಸಿದ ಈ ವಂದೇ ಮಾತರಂ ಗೀತೆಯು ದೇಶದ ಪ್ರತಿಯೊಬ್ಬ ಪ್ರಜೆಯು ನಾಲಿಗೆ ಮೇಲೆ ಪ್ರಜೆಯ ನಾಲಿಗೆ ಮೇಲೆ ಹರಿದಾಡಲಿ ಎಂಬ ಉದ್ದೇಶದಿಂದ, ಸದುದ್ದೇಶದಿಂದ ಈ ಗೀತೆಯು ರಚನೆಯಾಯಿತು. ಒಂದೂರ ಐವತ್ತು ವರ್ಷ ತುಂಬುತ್ತಿರುವ ಈ ಸುಸದ ಸು ಸಂದರ್ಭದಲ್ಲಿ ಗೌರವಪೂರ್ವಕವಾಗಿ ಭಾರತಾದ್ಯಂತ ಜನವರಿ ಇಪ್ಪತ್ತೈದರಂದು ಎಲ್ಲ ಶಾಲೆ ಶಾಲೆ ಕಾಲೇಜುಗಳಲ್ಲಿ ಕೂಡ ಈ ಕಾರ್ಯಕ್ರಮ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಿನ್ನೆ ನಿನ್ನೆ ದಿನ ಪ್ರತಿಯೊಂದು ಕಾ ಶಾಲೆ ಕಾಲೇಜುಗಳಲ್ಲಿ ಗಳಿಗೆ ಹೋಗಿ ನಮ್ಮ ಈ ಆರ್ ಎಸ್ ಎಸ್ ಬಳಗದವರು ಈ ಒಂದು ಸಾ ವಂದೇ ಮಾತರಂದ ನುಡಿ ನಮನವನ್ನು ಮಾಡಿ ಮಾಡಿ ಬಂದಿದ್ದಾರೆ. ಅದೇ ರೀತಿ ರಾಷ್ಟ್ರ ಸೇವಿಕಾ ಸಮಿತಿ ವತಿಯಿಂದ ಸಾಮೂಹಿಕ ಅಖಂಡ ವಂದೇ ಭಾರತಂ ನುಡಿ ನಮನ ಕಾರ್ಯಕ್ರಮವನ್ನು ಆಯೋಜ ಆಯೋಜಿಸಲಾಗಿದೆ. ಭಾರತ ಮಾತೆಗೆ ಗೌರವ ಸಲ್ಲಿಸುವ ವಿಶೇಷ ಹಾಗೂ ಮಹತ್ವಪೂರ್ಣ ಕಾರ್ಯಕ್ರಮದಲ್ಲಿ ತಮ್ಮ ಧ್ವನಿ ಸೇರಲಿ ಎಂಬುವ ನಮ್ಮ ಕಳಕಳಿಯ ವಿನಂತಿಯನ್ನು ನಾವೆಲ್ಲರೂ ಮಾಡ್ಕೊಂಡಿದ್ದೀವಿ. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಬಿರಾದಾರ್ ಮೇಡಮ್ ಅವರು ತಮ್ಮ ನುಡಿಯಿಂದ ಈ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ಕೇಳ್ಕೊತೇನೆ. ಏನು?
ಒಂದ್ ವಂದೇ ಮಾತರಂ ಗೀತೆಯ ರಚನೆಯಾಗಿ ಜನವರಿ ಇಪ್ಪತ್ತೈದಕ್ಕೆ ನೂರ ಐವತ್ತು ವರ್ಷಗಳು ಪೂರ್ಣ ಆಗ್ತಿದಾವು. ಅದಕ್ಕೋಸ್ಕರ ಎಲ್ಲರಿಗೂ ಗೊತ್ತು ವಂದೇ ಮಾತರಂ. ಆದ್ರೆ ಎರಡು ಎರಡು ಸ್ಟ್ಯಾಂಜ ಮಾತ್ರನೇ ಎಲ್ಲರೂ ಪ್ರಚಲಿತ ಇರೋದು. ಅನಿವಾರ್ಯ ಕಾರಣಗಳಿಂದ ಎಲ್ಲ ಐದು ಸ್ಟ್ಯಾಂಜಗಳನ್ನ ಹೇಳೋದು ಮರ್ತಿರೋ ಕಾರಣ ಇನ್ಮೇಲೆ ಅದನ್ನ ಪುನರಾವರ್ತನೆ ಆಗ್ಬೇಕು, ಕಂಪ್ಲೀಟ್ ಆಗಿ ಎಲ್ಲರೂ ಹೇಳ್ಬೇಕು ಅನ್ನೋ ಕಾರಣಕ್ಕೆ ನಾವು ವಂದೇ ಮಾತರಂನ ಅಖಂಡ ವಂದೇ ಮಾತರಂ ಹೇಳ್ಬೇಕಂತ ಹೇಳಿ ಅಭಿಯಾನ ಮಾಡಿದ್ವಿ. ಎಲ್ಲ ಸ್ಕೂಲ್ಗಳಿಗೆಲ್ಲ ಒಂದ್ ಎಂಟು ಸ್ಕೂಲ್ಗಳಿಗೆಲ್ಲ ಹೇಳಿ ಹೇಳ್ಕೊಟ್ ಬಂದೀವಿ. ಅದನ್ನೇ ನಾವು ಇವತ್ತೆಲ್ಲರೂ ಹೇಳೋಣ ಅಂತ ಹೇಳಿ ನಾವೊಂದ್ ಲೈನ್ ಹೇಳ್ಕೊಡ್ತೀನಿ ರೀ, ಆಮೇಲೆ ನೀವ್ ಹೇಳ್ರಿ. ದಯವಿಟ್ಟು ಎಲ್ಲರೂ ಎದ್ ನಿಂತ್ರೆ ಒಳ್ಳೇದು. ನಮ್ಮ ರಾಷ್ಟ್ರಗೀತೆಗೆ ಇರೋ ಪ್ರಾಮುಖ್ಯತೆನೇ ಇದಕ್ಕೆ ಇರೋದು. ಇದು ನಮ್ಮ ಮೊದಲನೇ ರಾಷ್ಟ್ರಗೀತೆ. ವಂದೇ ಮಾತರಂ, ವಂದೇ ಮಾತರಂ, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ಮಾತರಂ ವಂದೇ ಮಾತರಂ.
ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತಾ ಧ್ರುಮದಲಶೋಭಿನೀಂ ಸುಹಾಸಿನೀಂ ಸುಮಧುರಭಾಷಿಣೀಂ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ ಕೋಟಿ ಕೋಟಿ ಭುಜೈ ಕೋಟಿ ಕೋಟಿ ಧೃತಾ ಖರ ಖರವಾಲೆ ಅಬಲಾ ಕೆನು ಮಾಯೆ ತೋ ಬೋಲೆ ಬಹುಬಲಧಾರಿಣೀಂ ನಮಾಮಿ ತಾರಿಣೀಂ ರಿಪುದಲವಾರಿಣೀಂ ಮಾತರಂ ವಂದೇ ಮಾತರಂ. ತುಮಿ ವಿದ್ಯಾ ತುಮಿ ಧರ್ಮ ತುಮಿ ಹೃದಿ ತುಮಿ ಮರ್ಮ ತ್ವಂ ಹಿ ಪ್ರಾಣ ಶರೀರೇ ಬಾಹುತೆ ತುಮಿ ಮಾ ಶಕ್ತಿ ಹೃದಯೇ ತುಮಿ ಮಾ ಭಕ್ತಿ ತೋಮಾರೈ ಪ್ರತಿಮಾ ಗಡೆ ಮಂದಿರೇ ಮಂದಿರೇ ಮಾತರಂ.
Vande Mataram. ತ್ವಂ ಹಿ ದುರ್ಗಾ ದಶಪ್ರಹರಣಧಾರಿಣಿ ಕಮಲಾ ಕಮಲದಲ ವಿಹಾರಿಣಿ ವಾಣಿ ವಿದ್ಯಾದಾಯಿನಿ ನಮಾಮಿ ತ್ವಾಂ ಮಾತರಂ. ನಮಾಮಿ ಕಮಲಾಂ ಅಮಲಾಂ ಅತುಲಾಂ ಸುಜಲಾಂ ಸುಫಲಾಂ ಮಾತರಂ. Vande Mataram. ಶ್ಯಾಮಲಾಂ ಸರಳಾಂ ಸುಸ್ಮಿತಾಂ ಭೂಷಿತಾಂ ಧರಣೀಂ ಭರಣೀಂ ಮಾತರಂ. Vande Mataram. Vande Mataram. Bharat ಮಾತಾ ಕಿ ಜೈ.